ಇವತ್ತಿನ ವಿಡಿಯೋದಲ್ಲಿ ಜ್ಯೇಷ್ಠಾದೇವಿಯ ಪೂಜೆ ಮಾಡುವ ವಿಧಾನನ ತಿಳಿಸ್ತಾ ಇದ್ದೀನಿ. ಇದೇ ಶುಕ್ರವಾರ ಇಪ್ಪತ್ತನೇ ತಾರೀಕು ಜ್ಯೇಷ್ಠಾಲಕ್ಷ್ಮಿ ಪೂಜೆ ಮತ್ತು ಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕು. ಎಷ್ಟು ದುಡಿದ್ರೂ ಕೂಡ ಕೈಯಲ್ಲಿ ಒಂದು ರೂಪಾಯಿನೂ ನಿಲ್ತಾ ಇಲ್ಲ, ಮನೆಯಲ್ಲೂ ಕೂಡ ದುಡ್ಡನ್ನು ಉಳಿತಾಯ ಮಾಡೋದಕ್ಕಾಗ್ತಾ ಇಲ್ಲ, ಮನೆಯಲ್ಲಿ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಇದೆ, ಗಂಡ ಹೆಂಡತಿಯ ಜಗಳ ಆಗಿರ್ಬೋದು, ಬೇರೆ ಬೇರೆ ಕಿರಿಕಿರಿ ಇರ್ಬೋದು, ಆರೋಗ್ಯ ಸಮಸ್ಯೆಗಳು, ಹಣದ ಸಮಸ್ಯೆಗಳು ಏನೇ ಇದ್ರೂ ಕೂಡ ಮನೆಯಲ್ಲಿ ಒಂದು ನೆಗೆಟಿವಿಟಿ ಹೆಚ್ಚಾಗಿದ್ದರೆ ಇಂತಹ ಸಮಸ್ಯೆಗಳು ಬರ್ತಾನೆ ಇರುತ್ತೆ. ಹಾಗಾಗಿ ನಮ್ಮ ಜೀವನದಲ್ಲಿ ಒಂದ್ಸಲ ನಾವು ಈ ರೀತಿ ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡಿದ್ರೆ ಸಾಕು, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಯಾರೆಲ್ಲ ಮಾಡಿದಿರೋ ಅವರು ಮತ್ತೆ ಮತ್ತೆ ಮಾಡೋದು ಬೇಡ. ಯಾರೆಲ್ಲ ಈ ಪೂಜೆನ ಮಾಡಿಲ್ವೋ ಆ ಒಂದು ದಿನಕ್ಕೋಸ್ಕರ, ಅಂದರೆ ಆ ಒಂದು ಒಳ್ಳೆ ದಿನಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅಂತ ಅನ್ನೋರು ತಪ್ಪದೇ ಈ ದಿನ ಮಾಡ್ಬೋದು. ಇದೇ ಶುಕ್ರವಾರ ಇಪ್ಪತ್ತನೇ ತಾರೀಕು ಈ ಒಂದು ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡ್ಬೋದು. ಪೂಜೆನ ಹೇಗೆ ಮಾಡಬೇಕು ಅಂತ ಇವಾಗ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ತುಂಬಾನೇ ಹಣಕಾಸಿನ ಸಮಸ್ಯೆ, ನೆಮ್ಮದಿನೇ ಇಲ್ಲ, ದುಡ್ದಿರುವ ದುಡ್ಡು ಕೈಯಲ್ಲಿ ನಿಲ್ಲೋದೇ ಇಲ್ಲ, ಯಾವುದೇ ಪೂಜೆ ಪುನಸ್ಕಾರ ವ್ರತ ಆಚರಣೆ ಏನೇ ಮಾಡಿದ್ರೂ ಕೂಡ ಮನೆಯಲ್ಲಿ ನೆಮ್ಮದಿನೇ ಇಲ್ಲ. ಕೆಲವೊಂದು ದೋಷಗಳನ್ನು ಪರಿಹಾರ ಮಾಡಿಕೊಳ್ಳೇಬೇಕು. ಅಂದರೆ ನಾವು ಏನೇ ಮಾಡಿದ್ರೂ ಕೂಡ ಅದು ಯಾವುದು ನಮಗೆ ಫಲ ಕೊಡೋದಿಲ್ಲ. ಹಾಗಾಗಿ ಅದಕ್ಕೆಲ್ಲ ಮುಖ್ಯವಾಗಿ ಮನೆಯಲ್ಲಿರುವಂಥ ಜ್ಯೇಷ್ಠ ಲಕ್ಷ್ಮಿಯನ್ನ, ಆ ತಾಯಿಯನ್ನ ನಾವು ಹೊರಗಡೆ ಕಳಿಸ್ಬೇಕು. ಆಗ್ಲೇ ಮಹಾಲಕ್ಷ್ಮೀ ದೇವಿ ಮನೆ ಒಳಗಡೆ ಬರೋದು, ಆಗ್ಲೇ ನಮ್ಮ ಮನೆ ಸಮೃದ್ಧಿಯಾಗಿ ಇರುವಂಥದ್ದು. ಅದಕ್ಕೋಸ್ಕರನೇ ಜ್ಯೇಷ್ಠಾದೇವಿ ಪೂಜೆಯನ್ನ ಯಾರೆಲ್ಲ ಮಾಡಿದ್ದೀರಾ ಅವರು ಮತ್ತೆ ಮತ್ತೆ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಯಾರೆಲ್ಲ ಮಾಡಿಲ್ವೋ ಅಂಥವರು ಬೇಕಿದ್ರೆ ಈಗ ನಾನು ಹೇಳಿರುವ ದಿನ ಮಾಡ್ಕೋಬೋದು. ಖಂಡಿತ ತುಂಬ ಒಳ್ಳೆಯದಾಗುತ್ತೆ. ಸಾಧ್ಯವಾದಷ್ಟು ಮಾಡೋದಕ್ಕೆ ಪ್ರಯತ್ನ ಪಡಿ. ಮನೆಯಲ್ಲಿ ನೀವು ಏನೆಲ್ಲ ಬಯಸ್ತೀರೋ ಅದೆಲ್ಲ ನಿಮಗೆ ಸಿಗಬೇಕು ಅಂದರೆ ಮೊದಲು ಈ ಒಂದು ಪೂಜೆಯನ್ನು ಮಾಡಲೇಬೇಕು. ಇದೇ ಶುಕ್ರವಾರ ಇಪ್ಪತ್ತನೇ ತಾರೀಕು ಜೂನ್ ತಿಂಗಳು ಶುಕ್ರವಾರ ಈ ಒಂದು ಜ್ಯೇಷ್ಠಾದೇವಿಯ ಪೂಜೆಯನ್ನು ಮಾಡ್ಬೋದು. ಬೆಳಗ್ಗೆ ನೀವು ಜ್ಯೇಷ್ಠಾದೇವಿ ಪೂಜೆನ ಮಾಡ್ಕೋಬೇಕು, ಸಂಜೆ ನೀವು ಲಕ್ಷ್ಮೀ ಪೂಜೆನ ಮಾಡಲೇಬೇಕು. ಅಂದರೆ ಪ್ರತಿ ಶುಕ್ರವಾರದ ಪೂಜೆ ನೀವು ಯಾವ ರೀತಿ ಮಾಡ್ಕೊತೀರೋ ಅದೇ ರೀತಿನೇ ಈ ಪೂಜೆನ ಮನೆಯಲ್ಲಿ ಮಾಡ್ಕೋಬೋದು. ಅಕ್ಕಪಕ್ಕದಲ್ಲಿ ಒಂದಿಬ್ಬರಿಗೆ ಅಥವಾ ಒಂದು ಐದು ಜನಕ್ಕೆ ಹೆಂಗಸರನ್ನ ಕರೆದ್ಬಿಟ್ಟು ನೀವು ಕುಂಕುಮನ ಕೊಡಿ ಅಷ್ಟೇನೆ. ಇದಕ್ಕೆ ವಿಶೇಷವಾಗಿ ಪೂಜೆ ಅಂತ ಏನೂ ಇಲ್ಲ. ಸಾಧಾರಣವಾಗಿ ಶುಕ್ರವಾರ ದಿನ ಯಾವ ರೀತಿ ಪೂಜೆನ ಮಾಡ್ತೀರೋ ಅದೇ ರೀತಿನೇ ಸಂಜೆ ನೀವು ಲಕ್ಷ್ಮೀ ಪೂಜೆನ ಮಾಡ್ಕೊಂಡ್ರೆ ಸಾಕು. ತುಂಬಾನೇ ಹಣಕಾಸಿನ ಸಮಸ್ಯೆ, ಸಾಲ ಜಾಸ್ತಿ ಇದೆ, ಮನೆಯಲ್ಲಿ ನೆಮ್ಮದಿನೇ ಇಲ್ಲ, ನೀವೆಲ್ಲರೂ ಕೂಡ ಈ ಒಂದು ಜ್ಯೇಷ್ಠಾದೇವಿಯ ಪೂಜೆನ ಮಾಡೋದ್ರಿಂದ ಎಲ್ಲ ಸಮಸ್ಯೆಗಳು ಕೂಡ ತುಂಬಾನೇ ಬೇಗನೆ ಪರಿಹಾರ ಆಗುತ್ತೆ. ಇದಕ್ಕೋಸ್ಕರ ಮುಂಚಿತವಾಗಿಯೇ ತಿಳಿಸ್ತಾ ಇದ್ದೀನಿ, ಶುಕ್ರವಾರ ಇಪ್ಪತ್ತನೇ ತಾರೀಕು ಜ್ಯೇಷ್ಠಾದೇವಿ ಪೂಜೆನ ಮಾಡ್ಕೊಳ್ಳಿ. ಜ್ಯೇಷ್ಠಾದೇವಿ ಪೂಜೆನ ನೀವು ರಾಹುಕಾಲದಲ್ಲೂ ಕೂಡ ನೀವು ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಬೆಳಗ್ಗೆ ಹನ್ನೆರಡು ಗಂಟೆ ಒಳಗಾಗಿ ಈ ಪೂಜೆನ ಮಾಡ್ಕೊಳ್ಳಿ. ಆ ನಂತರ ಎಲ್ಲನೂ ಕೂಡ ಶುದ್ಧೀಕರಿಸಿ ಮತ್ತೆ ಇನ್ನೊಂದು ಸಲ ಸ್ನಾನ ಮಾಡಿ ಮತ್ತೆ ಸಂಜೆ ಪೂಜೆಗೆ ಎಲ್ಲನೂ ಕೂಡ ಸಿದ್ಧತೆ ಮಾಡ್ಕೋಬೇಕು.
ಇವಾಗ ಈ ಜ್ಯೇಷ್ಠಾದೇವಿ ಪೂಜೆಯನ್ನು ನಾನು ಯಾವ ರೀತಿ ಮಾಡಿದೆ ಅಂತ ಇವಾಗ ತಿಳಿಸ್ಕೊಡ್ತೀನಿ. ನೀವು ಇದೇ ರೀತಿಯೇ ಮಾಡಬೇಕು ಅಂತ ಏನೂ ಇಲ್ಲ, ಆದರೂ ತಿಳ್ಕೊಳ್ಳಿ, ನಿಮಗೆ ಇದು ಮಾಡೋದಕ್ಕಾಗುತ್ತೆ ಅನ್ನೋದಿದ್ರೆ ಮಾಡ್ಕೋಬೋದು. ಹಿಂದಿನ ದಿನವೇ ಪೂಜಾ ಸಾಮಾನುಗಳನ್ನ ತೊಳೆದುಬಿಟ್ಟು ರೆಡಿ ಮಾಡಿ ಇಟ್ಕೊಳ್ಳಿ. ಈ ಜ್ಯೇಷ್ಠಾದೇವಿ ಪೂಜೆಯನ್ನು ದೇವರ ಮನೆಯಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ, ಮನೆಯಲ್ಲಿ ಯಾವ ಮೂಲೆನಲ್ಲೂ ಕೂಡ ಮಾಡ್ಕೋಬೋದು ಈ ಪೂಜೆಯನ್ನು. ಅಡುಗೆ ಮನೆಯ ಒಂದು ಮೂಲೆನಲ್ಲೂ ಕೂಡ ಇಟ್ಬಿಟ್ಟು ನೀವು ಈ ಪೂಜೆನ ಮಾಡ್ಕೋಬೋದು. ಮೊದಲು ಮನೆನ ಒರೆಸ್ಕೊಳ್ಳಿ ಮತ್ತು ಸ್ನಾನ ಮಾಡಿ. ತಲೆಗೆ ಸ್ನಾನ ಮಾಡಬೇಕಂತ ಏನೂ ಇಲ್ಲ, ಮೈಗೆ ಸ್ನಾನ ಮಾಡಿಕೊಂಡ್ರು ನಡೆಯುತ್ತೆ. ಬೆಳಗ್ಗೆ ನೀವು ಜ್ಯೇಷ್ಠಾದೇವಿ ಪೂಜೆನ ಮಾಡ್ಕೋಬೇಕು ಅಂದಾಗ ನೀವು ಮೈಗೆ ಸ್ನಾನ ಮಾಡಿಕೊಂಡ್ರು ನಡೆಯುತ್ತೆ. ಆದರೆ ನೆನ್ಪಿಟ್ಕೊಳ್ಳಿ, ಸಂಜೆಗೆ ನೀವು ಲಕ್ಷ್ಮೀ ಪೂಜೆ ಮಾಡ್ತೀರಾ ಅಂದಾಗ ತಲೆಗೆ ಸ್ನಾನ ಮಾಡ್ಕೊಂಡ್ಬಿಟ್ಟೆ ನೀವು ಪೂಜೆನ ಮಾಡ್ಕೋಬೇಕು. ಅಲ್ಲಿ ಈ ದಿನ ನೀವು ಎರಡು ಹೊತ್ತು ಸ್ನಾನ ಮಾಡಬೇಕು ಮತ್ತು ಎರಡು ಹೊತ್ತು ಪೂಜೆನ ಮಾಡ್ಕೋಬೇಕು. ಅಂದರೆ ಬೆಳಗ್ಗೆ ಜ್ಯೇಷ್ಠಾದೇವಿ ಪೂಜೆ ಮತ್ತು ಸಂಜೆಗೆ ಲಕ್ಷ್ಮೀ ಪೂಜೆನ ಮಾಡಲೇಬೇಕು. ಇನ್ನು ನೀವು ಯಾವ ಜಾಗದಲ್ಲಿ ಪೂಜೆನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೋ ಅಲ್ಲಿ ನೆಲನ ಒರೆಸ್ಕೊಳ್ಳಿ. ಅದ್ರ ಮೇಲೆ ಒಂದು ಮಣೆನ ಇಟ್ಕೊಂಡು ಆ ಮಣೆ ಮೇಲೆ ಒಂದು ಪ್ಲೇಟ್ ಅಥವಾ ಎರಡು ವೀಳ್ಯದೆಲೆನ ಇಟ್ಬಿಟ್ಟು ಎರಡು ಪ್ಯಾಕೆಟ್ ಅರಿಶಿನ ಕುಂಕುಮ, ಅಂದರೆ ಕಡಿಮೆ ಪ್ರಮಾಣದಲ್ಲಿ ತಗೊಳ್ಳಿ. ಅದನ್ನು ಎರಡೂ ಕೂಡ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕೊಳ್ಳಿ, ಕಲಸ್ಕೊಂಡು ಒಂದು ಗೊಂಬೆ ರೀತಿಲಿ ಮಾಡ್ಕೋಬೇಕು. ಅದನ್ನು ವೀಳ್ಯದೆಲೆ ಮೇಲೆ ಪ್ರತಿಷ್ಠಾಪನೆ ಮಾಡಿ ಆ ಮಣೆ ಮೇಲೆ ಇಡಬೇಕು. ಅದಕ್ಕೆ ಗೆಜ್ಜೆ ವಸ್ತ್ರನ ಏರಿಸ್ಬೇಕು, ಹೂವು ಇಡಬೇಕು, ಎರಡು ದೀಪಗಳನ್ನು ಹಚ್ಚಬೇಕು. ಸ್ವಲ್ಪನೇ ಎಣ್ಣೆ ಹಾಕಿ ದೀಪ ಹಚ್ಕೊಳ್ಳಿ, ತುಂಬ ಹಾಕಿ ದೀಪ ಹಚ್ಚೋದೇನು ಬೇಡ. ಎಲೆ ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ನೈವೇದ್ಯಕ್ಕೆ ಇಡ್ಬೋದು. ನೀವು ಮಾಡಿರುವ ನೀವು ನೈವೇದ್ಯಕ್ಕೆ ಬೇಕಿದ್ರೆ ಸ್ವಲ್ಪ ಪುಳಿಯೋಗರೆ, ಕೋಸಂಬರಿನ ಮಾಡಿ ನೈವೇದ್ಯಕ್ಕೂ ಇಡ್ಬೋದು. ಒಂದು ತೆಂಗಿನಕಾಯಿನ ಒಡೆದ್ಬಿಟ್ಟು ದೇವಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಇಷ್ಟು ವರ್ಷ ಸಾಕಷ್ಟು ಕಷ್ಟ ಅನುಭವಿಸಿದೀವಿ ಅಮ್ಮ. ಏಕೆಂದರೆ ಗೌರವಪೂರ್ವಕವಾಗಿ ಆ ತಾಯಿಯನ್ನು ಪ್ರಾರ್ಥನೆ ಮಾಡಬೇಕು. ಇನ್ನು ಸಾಕಮ್ಮ, ನಮ್ಮ ಮನೆಯಿಂದ ಹೊರಟು ಹೋಗು, ನಮಗೂ ಕೂಡ ಸುಖ ಶಾಂತಿಯನ್ನು ಕೊಡು, ಆ ಮಹಾಲಕ್ಷ್ಮಿ ಬಲಗಾಲಿಟ್ಟು ನಮ್ಮ ಮನೆ ಒಳಗಡೆ ಬರಲಿ, ಅದಕ್ಕೆ ಅವಕಾಶ ಮಾಡಿಕೊಡು ಅಂತ ಮನಸ್ಫೂರ್ತಿಯಾಗಿ, ಭಕ್ತಿಪೂರ್ವಕವಾಗಿ, ಗೌರವಪೂರ್ವಕವಾಗಿ ಆ ತಾಯಿಯ ಹತ್ತಿರ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಏನೆಲ್ಲ ಕಷ್ಟಗಳಿದೆ ಅದನ್ನೆಲ್ಲ ಆ ತಾಯಿಯ ಹತ್ತಿರ ಹೇಳ್ತಾ ಹೇಳ್ತಾ ಇದನ್ನೆಲ್ಲನೂ ಕೂಡ ನೀವು ಬಗೆಹರಿಸ್ಕೊಡ್ಬೇಕು. ಅದಕ್ಕೋಸ್ಕರ ಮಹಾಲಕ್ಷ್ಮಿ ತಾಯಿ ನಮ್ಮ ಮನೆ ಒಳಗಡೆ ಪ್ರವೇಶ ಮಾಡಬೇಕು, ಅದಕ್ಕೆ ನೀವು ನಮ್ಮ ಮನೆಯಿಂದ ಹೊರಗಡೆ ಹೋಗಬೇಕು ಅಂತ ನೀವು ಭಕ್ತಿಪೂರ್ವಕವಾಗಿ ಆ ತಾಯಿಯ ಹತ್ತಿರ ಪ್ರಾರ್ಥನೆ ಮಾಡ್ಕೋಬೇಕು. ಪೂಜೆಯೆಲ್ಲ ಆದ ನಂತರ ಮಹಾಮಂಗಳಾರತಿನ ಮಾಡಿ ಮನೆಯವ್ರಿಗೂ ಕೂಡ ಮಂಗಳಾರತಿನ ಕೊಟ್ಟು, ಮತ್ತೆ ಯಾರಾದರೂ ಅಕ್ಕಪಕ್ಕದವರು ಒಂದು ಇಬ್ರಿಗಾದ್ರೂ ಕರೆದ್ಬಿಟ್ಟು ನೀವು ಅರಿಶಿನ ಕುಂಕುಮ ಕೊಟ್ಟು ಆ ಪ್ರಸಾದನ ಕೊಡಬೇಕು.
ಯಾರೂ ಸಿಗಲಿಲ್ಲ ಅಂತ ಅಂದರೆ ಚಿಕ್ಕ ಮಕ್ಕಳಾದರೂ ಸರಿನೇ, ಅವ್ರನ್ನ ಕರೆದ್ಬಿಟ್ಟು ನೀವು ಪ್ರಸಾದನ ಕೊಡಿ. ಕೆಲವ್ರ ಮನೆ ಕಡೆ ಯಾರೂ ಸಿಗೋದು ಇಲ್ಲ, ಯಾರೂ ಬರೋದು ಇಲ್ಲ ಅಂತ ಹೇಳ್ತಾರೆ. ಕುಂಕುಮಕ್ಕೆ ಅಂತ ಕರೆದಾಗ ಅದು ಏನೇ ಆಗಿರಲಿ ಕುಂಕುಮಕ್ಕೆ ಹೋಗಬೇಕು, ಅದು ತುಂಬಾ ಒಳ್ಳೆಯದು, ನಿಮಗೂ ಕೂಡ ಒಳ್ಳೆಯ ಫಲಗಳೇ ಸಿಗುತ್ತೆ. ಈ ರೀತಿ ಹೋಗಿ ಕುಂಕುಮ ತೊಗೊಂಡಿದ ತಕ್ಷಣ ನಿಮ್ಮ ಮನೆಗೆ ಕಷ್ಟ ಬರುತ್ತೆ ಅಥವಾ ತಾಯಿ ನಿಮ್ಮ ಹಿಂದೆನೇ ನಿಮ್ಮ ಮನೆಗೆ ಬಂದ್ಬಿಡ್ತಾರೆ, ಆ ರೀತಿ ತಪ್ಪು ಕಲ್ಪನೆಗಳನ್ನು ಇಟ್ಕೊಳ್ಳೋಕೆ ಹೋಗಬೇಡಿ. ಅಂಥದ್ದೇನಾದರೂ ನಿಮಗೆ ಭಯ ಇದ್ದರೆ ನೀವು ಹೋಗಿ ಕುಂಕುಮ ತಗೊಂಡು ಅವರು ನಿಮಗೆ ಪ್ರಸಾದ ಎಲ್ಲ ಕೊಟ್ಟಿದ್ದಾದಮೇಲೆ ಕೃಷ್ಣಾರ್ಪಣ ಮಸ್ತು ಅಂತ ಹೇಳ್ಕೊಂಡ್ರೆ ಸಾಕು, ಮನಸ್ಸಿನಲ್ಲಿ ಎಲ್ಲ ಕೂಡ ಆ ಪರಮಾತ್ಮನ ಪಾದಕ್ಕೆ ಸೇರಿಕೊಳ್ಳುತ್ತೆ. ಕುಂಕುಮಕ್ಕೆ ಯಾರೂ ಬಂದಿಲ್ಲ ಅಂತ ಅಂದರೆ ನಿಮ್ಮ ಮನೆ ಹತ್ತಿರ ಪುಟ್ ಪುಟ್ಟ ಮಕ್ಕಳಾದ್ರೂ ಸರಿನೇ, ಅವ್ರನ್ನ ಕರೆದ್ಬಿಟ್ಟು ನೀವು ಒಂದಿಬ್ರಿಗಾದ್ರೂ ಕೂಡ ಪ್ರಸಾದನ ಕೊಡಿ. ಯಾರೂ ಸಿಗ್ಲಿಲ್ಲ ಅಂದರೂ ಕೂಡ ನಿಮ್ಮ ಮನೆಯವರ ಪ್ರಸಾದನ ತಿನ್ಬೋದು, ಏನೂ ಕೂಡ ತೊಂದರೆ ಇಲ್ಲ. ಪ್ರಸಾದನ ಸ್ವೀಕರಿಸಿ ಗೌರವಪೂರ್ವಕವಾಗಿ ಜ್ಯೇಷ್ಠಾದೇವಿಯನ್ನು ಹೊರಗಡೆ ಕಳಿಸ್ಕೊಡ್ಬೇಕು. ಪೂಜೆ ಎಲ್ಲ ಆದಮೇಲೆ ಪ್ರಸಾದನ ತಿಂದ ಮೇಲೆ ಆಮೇಲೆ ಎಲ್ಲನೂ ಕೂಡ ಕದಲಿಸ್ಬೇಕು, ಅಂದರೆ ವಿಸರ್ಜನೆ ಮಾಡಬೇಕು. ಆ ಒಂದು ಅರಿಶಿನ ಕುಂಕುಮದಿಂದ ನೀವು ಜ್ಯೇಷ್ಠಾದೇವಿಯನ್ನು ಏನು ಮಾಡಿಟ್ಕೊಂಡಿರ್ತೀರೋ ಅದನ್ನು ಒಂದು ಪಾತ್ರೆಯಲ್ಲಿ ನೀರನ್ನು ತಗೊಂಡು ಅದರಲ್ಲಿ ಕಲಸ್ಬಿಟ್ಟು ಅದನ್ನು ಹೊರಗಡೆ ಚೆಲ್ಲಬೇಕು. ಅಂದರೆ ಆ ನೀರು ಹರ್ಕೊಂಡು ಹೋಗಬೇಕು, ಆದರೆ ಯಾರೂ ಕೂಡ ತುಳಿಬಾರ್ದು ಅಂಥ ಜಾಗದಲ್ಲಿ ನೀವು ಹಾಕಬೇಕು. ಆ ನೀರು ಹರ್ಕೊಂಡು ಹೋಗಬೇಕು, ಆ ರೀತಿ ನೀವು ಚೆಲ್ಲಬೇಕು. ಪೂಜೆಗೂ ಕೂಡ ಜಾಸ್ತಿ ಹೂಗಳನ್ನು ಹಾಕೋದಕ್ಕೆ ಹೋಗಬೇಡಿ, ಒಂದು ಅಥವಾ ಎರಡು, ಆ ದೇವಿಗೆ ಒಂದು ಹೂವು ಇಟ್ಟರೆ ಸಾಕು, ಮತ್ತು ದೀಪಗಳಿಗೆ ಒಂದು ಹೂ ಇಟ್ಟರೆ ಸಾಕು. ಈ ರೀತಿ ಮಾಡ್ಕೊಳ್ಳಿ. ಬೆಳಗ್ಗೆ ಜ್ಯೇಷ್ಠಾದೇವಿ ಪೂಜೆ ಮಾಡುವಾಗ ಹೊಸ್ಲಿಗೆ ರಂಗೋಲಿ ಹಾಕಬೇಕಾ ಅಥವಾ ಹೂ ಇಡಬೇಕಾ, ಆ ಥರ ಏನೂ ಬೇಡ. ಆ ಪೂಜೆ ಆದ ನಂತರ ಎಲ್ಲನೂ ಕೂಡ ವಿಸರ್ಜನೆ ಮಾಡಿ ಪೂಜೆಗೆ ಇಟ್ಟಿರುವ ಬಾಳೆಹಣ್ಣು, ತೆಂಗಿನಕಾಯಿ ಇಟ್ಟಿದ್ರೆ ಅದನ್ನೆಲ್ಲ ತೆಗಿಬೇಕು, ಏನೂ ಕೂಡ ಇಡಬಾರ್ದು. ದೀಪಕ್ಕೂ ಕೂಡ ಅಷ್ಟೇ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕೊಳ್ಳಿ. ಒಂದು ಕಾಲು ಗಂಟೆ ಅಥವಾ ಅರ್ಧ ಗಂಟೆ ಪೂಜೆ ಮುಗಿಯೋವರೆಗೂ ಆ ದೀಪ ಉರಿದ್ರೆ ಸಾಕು. ಆ ನಂತರ ಬತ್ತಿನೆಲ್ಲ ತೆಗೆದು ಹೊರಗಡೆ ಹಾಕಿ ಕಂಪ್ಲೀಟ್ ಆಗಿ ಮನೆನ ಮತ್ತೆ ಕ್ಲೀನ್ ಮಾಡ್ಕೋಬೇಕು. ಮತ್ತೆ ತಲೆಗೆ ಸ್ನಾನ ಮಾಡಿ ಸಂಜೆಗೆ ಲಕ್ಷ್ಮೀ ಪೂಜೆ ಮಾಡಬೇಕು. ಮಾವಿನ ಸೊಪ್ಪು ಇದ್ರೆ ಬಾಗಿಲಿಗೆ ತೋರಣ ಕಟ್ಟಿ, ಸಂಜೆ ಶುಕ್ರವಾರ ಆಗಿರೋದ್ರಿಂದ ಹೊಸ್ಲಿಗೂ ಕೂಡ ಚೆನ್ನಾಗಿ ರಂಗೋಲಿನ ಹಾಕಿ ಅರಿಶಿನ ಕುಂಕುಮನ ಹಚ್ಚಿ ಹೂವಿಂದ ಅಲಂಕಾರ ಮಾಡಿ ಹೊಸ್ಲಿಗೂ ಕೂಡ ದೀಪನ ಹಚ್ಚಬೇಕು. ಇನ್ನು ತುಳಸಿ ಗಿಡಕ್ಕೂ ಕೂಡ ದೀಪನ ಹಚ್ಚಬೇಕು, ಅಂದರೆ ತುಪ್ಪದ ದೀಪನ ಹಚ್ಚಬೇಕು. ನೀವು ಶುಕ್ರವಾರದ ದಿನ ಯಾವ ರೀತಿ ಪೂಜೆನ ಮಾಡ್ಕೊತೀರೋ ಹಾಗೇನೆ ಪೂಜೆನ ಮಾಡ್ಕೊಳ್ಳಿ. ಗಣಪತಿ ಪೂಜೆ ಮಾಡಿ ಮನೆ ದೇವ್ರನ್ನ ಪೂಜೆ ಮಾಡಿಕೊಂಡು ಆನಂತರ ಲಕ್ಷ್ಮೀ ನಾರಾಯಣರನ್ನ ಸ್ಮರಣೆ ಮಾಡಬೇಕು. ನಾರಾಯಣ ಸ್ತೋತ್ರಗಳನ್ನು ಹೇಳ್ಕೋಬೇಕು. ನಂತರ ಲಕ್ಷ್ಮಿಯ ಅಷ್ಟೋತ್ತರವನ್ನು ಮಾಡ್ಕೊಳ್ಳಿ. ಬಿಡಿ ಹೂವಿನಿಂದ ಅಥವಾ ಕುಂಕುಮದಿಂದ ಅರ್ಚನೆ ಮಾಡಿದ್ರೂ ಪರವಾಗಿಲ್ಲ. ಪೂಜೆಗೆ ತಾವರೆ ಹೂವು, ಮಲ್ಲಿಗೆ ಹೂವು, ಸುಗಂಧ ಭರಿತವಾದ ಹೂಗಳನ್ನ ಉಪಯೋಗಿಸ್ಕೊಳ್ಬೇಕು. ಹಾಲು, ಹಣ್ಣು ಅಥವಾ ಸಜ್ಜಿಗೆ ಇದನ್ನು ನೈವೇದ್ಯವಾಗಿ ಇಡ್ಬೋದು.
ಇದ್ಯಾವುದು ಆಗೋದೇ ಇಲ್ಲ ಅಂತ ಅಂದರೆ ನೀವು ಕೆಂಪು ಕಲ್ಸಕ್ಕರೆ ಅಥವಾ ಡ್ರೈ ಫ್ರೂಟ್ಸು ನಿಮ್ಮ ಶಕ್ತಿಗೆ ಅನುಸಾರ ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನು ನೀವು ನೈವೇದ್ಯವಾಗಿ ಇಟ್ಟು ಲಕ್ಷ್ಮಿಯ ಅಷ್ಟೋತ್ತರನ ಮಾಡ್ಕೊಳ್ಳಿ. ನಾರಾಯಣ ಸ್ತೋತ್ರಗಳನ್ನು ಹೇಳಿಕೊಂಡು ಪೂಜೆನ ಮಾಡಬೇಕು. ತಪ್ಪದೆ ಕನಕಧಾರ ಸ್ತೋತ್ರನೂ ಕೂಡ ಆ ದಿನ ಪಠನೆ ಮಾಡಲೇಬೇಕು. ಈ ರೀತಿ ಸಂಜೆಗೆ ಲಕ್ಷ್ಮೀ ಪೂಜೆನ ಮಾಡಿ ಆವಾಗಲೂ ಕೂಡ ಅಷ್ಟೇನೆ ಯಾರಾದರೂ ಒಂದಿಬ್ಬರು ಹೆಣ್ಮಕ್ಳನ್ನ ಮನೆಗೆ ಕರೆದು ಕುಂಕುಮ ಕೊಟ್ಟು ಆಶೀರ್ವಾದನ ಪಡಿಬೇಕು. ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಇರುವಂಥ ನೆಗೆಟಿವಿಟಿ ಅನ್ನೋದು ಸಂಪೂರ್ಣವಾಗಿ ಹೋಗುತ್ತೆ. ಮತ್ತು ಮನೆಗೆ ತುಂಬ ಸಾಂಬ್ರಾಣಿ ಧೂಪವನ್ನು ಹಾಕಬೇಕು. ಆ ಧೂಪದ ಒಳಗಡೆ ಒಂದು ನಾಲ್ಕೈದು ಲವಂಗ ಕೂಡ ಹಾಕಿ ಆ ದಿನ ಈ ರೀತಿ ಸಾಂಬ್ರಾಣಿ ಹೊಗೆಯನ್ನು ಈ ರೀತಿ ಮನೆಯಲ್ಲಿ ಧೂಪನ ಹಾಕೋಬೇಕು. ಈ ರೀತಿ ಮಾಡೋದು ತುಂಬಾನೇ ಒಳ್ಳೆಯದು. ನೀವು ಬೆಳಗ್ಗೆ ಜ್ಯೇಷ್ಠಾದೇವಿ ಪೂಜೆನ ಮಾಡ್ಕೊಂಡಿರ್ತೀರ, ಸಂಜೆಗೆ ಲಕ್ಷ್ಮೀ ಪೂಜೆ ಮಾಡಲೇಬೇಕು. ಈ ರೀತಿ ಲಕ್ಷ್ಮೀ ಪೂಜೆನ ಮಾಡ್ಕೋಬೇಕು. ದೊಡ್ಡವರು ಯಾರಾದರೂ ಕುಂಕುಮಕ್ಕೆ ಬರಲಿಲ್ಲ ಅಂದರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಆದ್ರೂ ಹೆಣ್ಮಕ್ಳನ್ನ ಕರೆದ್ಬಿಟ್ಟು ನೀವು ಕೊಡ್ಬೋದು. ಇಷ್ಟೆಲ್ಲ ಪೂಜೆನ ಮಾಡಿರ್ತೀರ, ಆ ದಿನ ತುಂಬಾನೇ ಸಮಾಧಾನವಾಗಿ ಸಂತೋಷವಾಗಿ ಇರೋದಕ್ಕೆ ಪ್ರಯತ್ನ ಪಡಿ. ಏನೇ ಆದರೂ ಕೋಪನ ಮಾಡ್ಕೊಳ್ಳೋದು, ಕಿರಿಕಿರಿ ಮಾಡ್ಕೊಳ್ಳೋದು, ಜಗಳ ಮಾಡುವಂಥದ್ದನ್ನು ಮಾಡೋದಕ್ಕೆ ಹೋಗಲೇಬೇಡಿ. ಆದಷ್ಟು ಈ ದಿನ ಮೌನ ವ್ರತವನ್ನು ಆಚರಣೆ ಮಾಡಿ ತುಂಬಾ ಒಳ್ಳೆಯದು. ಇನ್ನು ಉಪವಾಸ ಇರಬೇಕು ಅಂತ ಏನೂ ಇಲ್ಲ. ಸಾಧ್ಯವಾದರೆ ಆ ಒಂದು ದಿನ ಬ್ರಹ್ಮಚರ್ಯವನ್ನು ಪಾಲಿಸಿ. ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದ ನಂತರ ಜ್ಯೇಷ್ಠಾದೇವಿ ಪೂಜೆನ ಮಾಡ್ಕೊಳ್ಳಿ. ರಾಹುಗಾಲದಲ್ಲೂ ಕೂಡ ಮಾಡ್ಕೋಬೋದು, ಒಳ್ಳೇದೇನೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗಾಗಿ ಜ್ಯೇಷ್ಠಾದೇವಿ ಪೂಜೆನ ಮಾಡ್ಕೊಳ್ಳಿ. ಆ ನಂತರ ಎಲ್ಲನೂ ಕೂಡ ವಿಸರ್ಜನೆ ಮಾಡಿ, ಮನೆನೂ ಕೂಡ ಕ್ಲೀನ್ ಮಾಡಿ, ಮತ್ತೆ ತಲೆಗೆ ಸ್ನಾನ ಮಾಡಿ ಸಂಜೆಗೆ ಲಕ್ಷ್ಮೀ ಪೂಜೆಗೆ ಸಿದ್ಧತೆನ ಮಾಡ್ಕೊಳ್ಳಿ. ಹಿಂದಿನ ದಿನನೇ ಗುರುವಾರನೇ ಪೂಜಾ ಸಾಮಾನುಗಳನ್ನು ತೆಗೆದಿಟ್ಟು ಶುಕ್ರವಾರನೇ ಪೂಜಾ ಸಾಮಾನುಗಳನ್ನು ತೊಳೆದು ಜೋಡಿಸಿ ಸಂಜೆಗೆ ಪೂಜೆನ ಮಾಡ್ಕೋಬೋದು. ಜ್ಯೇಷ್ಠಾದೇವಿ ಪೂಜೆಗೆ ಸಪರೇಟಾಗಿ ಪೂಜೆಗೆ ಏನೆಲ್ಲ ಉಪಯೋಗಿಸಿರ್ತೀರೋ ಕರ್ಪೂರದ ಆರತಿ ಮತ್ತು ದೀಪಗಳು ಈ ಥರ ಇದನ್ನೆಲ್ಲ ಮತ್ತೆ ತೊಳೆದು ಸಂಜೆಗೆ ಲಕ್ಷ್ಮೀ ಪೂಜೆನ ಮಾಡ್ಕೋಬೇಕು. ಸಂಜೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಪೂಜೆನ ಶುರು ಮಾಡ್ಕೋಬೇಕು. ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀ ಪೂಜೆನ ಶುರು ಮಾಡ್ಕೋಬೇಕು. ಜ್ಯೇಷ್ಠಾದೇವಿ ಪೂಜೆನ ಯಾವ ರೀತಿ ಮಾಡ್ಕೋಬೇಕು ಅಂತ ತಿಳಿಸಿದ್ದೀನಿ. ನಾ ಹೇಗೆ ಮಾಡಿದ್ದೀನೋ ಆ ರೀತಿ ನಿಮಗೂ ತಿಳಿಸಿದ್ದೀನಿ. ಜೀವನದಲ್ಲಿ ಒಂದ್ಸಲ ಮಾಡಿದರೆ ಸಾಕು, ಎಲ್ಲ ರೀತಿಯ ಅನುಕೂಲಗಳು ನಿಮಗೆ ಆಗುತ್ತೆ. ನಿಮ್ಮ ಕಷ್ಟಗಳು ನಿವಾರಣೆ ಆಗಿ ಆ ಮಹಾಲಕ್ಷ್ಮಿ ಆಶೀರ್ವಾದ ನಿಮಗೆ ಸಿಗುತ್ತೆ. ಯಾರಿಗೆಲ್ಲ ಸಾಧ್ಯ ಆಗುತ್ತೋ ಮಾಡಿ ಅಂತ ಹೇಳ್ತಾ ಮತ್ತೊಂದು ಒಳ್ಳೆ ವಿಡಿಯೋ ಜೊತೆಗೆ ಸಿಗ್ತೀನಿ ನಿಮ್ಮೊಂದಿಗೆ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.